ಒಂದು ಲೋಕಸಭಾ ಚುನಾವಣೆ, ಇನ್ನೊಂದು ನಿಗಮ ಮಂಡಳಿ ವಿಚಾರ ಚರ್ಚೆ ಆಗುವ ಸಾಧ್ಯತೆ ಇದೆ ಅಂತ.
ಹೌದು, ಎರಡು ಪ್ರಮುಖವಾಗಿ
ಲೋಕಸಭೆಗೆ ಹಿರಿಯ ಸಚಿವರುಗಳನ್ನ ಕಣಕ್ಕಿಳಿಸಬೇಕು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ
ನೋಡೋಣ. ಇನ್ನೂ ಚರ್ಚೆ ಈಗ ಪ್ರಾರಂಭ ಆಗಿರ್ಬೇಕು ಬೆಳಗ್ಗೆ. ನೋಡೋಣ, ಅವ್ರು ಸಹ ಬಂದು ಏನ್ ಹೇಳ್ತಾರೆ. ನಾಳೆ 10 ತಾರೀಕು ಇನ್ನೊಂದು ಮೀಟಿಂಗ್ ಇದ್ರಲ್ಲ 10th, ಅವಾಗ ಸ್ಪಷ್ಟ ಚಿತ್ರಣ ಹೊರ ಬೀಳ್ತದ್ರಿ. ಯಾರು ನಿಲ್ಬೇಕಾ ನಿಲ್ಬಾರ್ದ, ಹೈಕಮಾಂಡ್ ನಿಲುವು ಏನತ್ತ 10ಕ್ಕೆ ಗೊತ್ತ, 10ರ ಮಟ್ಟ ವೇಟ್ ಮಾಡೋಣ.
ಉಪಚುನಾವಣೆಯಲ್ಲಿ ತಾವು ಬಹಳ ನೇರ ನೇರ ಪೈಪೋಟಿ ಕೊಟ್ಟಿದ್ರು, ಬಹಳ ಸಣ್ಣ ಅಂತರದಲ್ಲಿ ಸೋತಿದ್ರು. ಈ ಬಾರಿನೂ ಕೂಡ Satish Jarkiholi ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ.
ನೋಡೋಣ, ಪಾರ್ಟಿ ಡಿಸಿಷನ್ ಮಾಡ್ಬೇಕಲ್ಲ, ಇನ್ನೂ ಮಾಡೇ ಇಲ್ಲ. 10 ತಾರೀಕು ಚರ್ಚೆ ಮಾಡೋಣ ಅದಕ್ಕೆ ಸಮಗ್ರವಾಗಿ, ಆಮೇಲೆ ಹೇಳೋಣ.
ನಿಮ್ಗೆ ಆಸಕ್ತಿ ಇದೆಯಾ ಸರ್ MP ಚುನಾವಣೆಗೆ?
ಇಲ್ಲ, ನಮಗೆ ಆಸಕ್ತಿ ಇಲ್ಲ, ನಮಗೆ ಆಸಕ್ತಿ ಇಲ್ಲ.
ಸಚಿವರ ಸ್ಪರ್ಧೆ ಅನಿವಾರ್ಯ ಆದ್ರೆ ಸರ್, ಸಚಿವರ ಸ್ಪರ್ಧೆ ಅನಿವಾರ್ಯ ಅನ್ನೋದು.
ಅದೇ 10 ತಾರೀಕು ಗೊತ್ತಾಗೋಲ್ಲ, 10 ತಾರೀಕು ಚರ್ಚೆ ಆದ್ಮೇಲೆ ಗೊತ್ತ, ಅಲ್ಲಿವರೆಗೆ ಹೆಂಗ್ ಗೊತ್ತಾಗ್ಬೇಕು? 10 ತಾರೀಕು ನೋಡೋಣ, ವೇಟ್ ಮಾಡಿ 10 ತಾರೀಕಿಗೆ.
ಸಮರ್ಥ ಅಭ್ಯರ್ಥಿಗಳ ಕೊರತೆ ಕಾಣ್ತಿದೆ ಸರ್.
ಹಾಗೇನಿಲ್ಲ, ಇದಾರೆ, ಇಲ್ಲ ಅಂತ ಹೇಳಕ್ಕಿಲ್ಲ, ಇದಾರೆ. ಅವ್ರು ಸ್ವಲ್ಪ ಬೇಗ ಘೋಷಣೆ ಮಾಡಿದ್ರೆ ಅನುಕೂಲ ಆಗ್ತದೆ, ಬೇಗ ಘೋಷಣೆ ಮಾಡೋದು ಕಷ್ಟ.
ಒಂದು 8-10 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಪ್ರಬಲ ಸಮರ್ಥವಾದಂತ ಅಭ್ಯರ್ಥಿಗಳ ಕೊರತೆ ಇದೆ.
ಅದ್ ಯಾವಾಗಲೂ ಕೆಲವು ಕಾನ್ಸ್ಟಿಟ್ಯೂನ್ಸಿ ಹಾಗಾಗ್ತದೆ, ಒಂದ್ ಕಡೆ ಇರ್ತಾರ, ಒಂದ್ ಕಡೆ. ಈಗೇನು ಹೊಸದಲ್ಲ, ಹಿಂದೂ ಕೂಡ ಬಹಳಷ್ಟ ಕೊರತೆಯನ್ನು ನೋಡಿದ್ವಿ ನಾವು. ಸೊ ಎಲ್ಲಾ ಸಂದರ್ಭದಲ್ಲಿ ಒಂದೊಂದ್ ಕಡೆ ಒಳ್ಳೆಯವ್ರು ಸಿಗ್ತಾರೆ, ಇನ್ನೊಂದ್ ಕಡೆ ಮತ್ತೆ ಬಹಳ ಕಡಿಮೆ ಶಕ್ತಿ ಇದ್ದವ್ರು ಸಿಗ್ತಾರೆ. ಇದೇನಾಗ್ತದೆ, ಒಂದ್ಸಾರಿ ಈ ಕಡೆಯಿಂದ ಆ ಕಡೆ ಶಿಫ್ಟ್ ಆಗ್ತಾ ಇರ್ತಾರೆ. ಸೊ ಅಂತಿಮವಾಗಿ 3 ಹೆಸರು ಬಂದಾಗ ಅದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಬಂದೇ ಬರುತ್ತೆ. 3 ಹೆಸರು ಬರುವಾಗ ಕಾಯ್ಬೇಕಷ್ಟೇ ನಾವು.
ಬೆಳಗಾವಿಯಿಂದ ಯಾರ ಹೆಸರು?
ಕಳಿಸ್ತಾ ಇದೀವಿ, ಇನ್ನು ಕಳಿಸ್ಬೇಕ್ರಿ DCM ಅವ್ರಿಗೆ. ಸೊ 10 ತಾರೀಕಿಂತ ಮುಂಚೆ ಕೊಡ್ತೀರಲ್ಲ ಲಿಸ್ಟ್.
ವಿಧಾನ ಪರಿಷತ್ ಸದಸ್ಯರು ಮತ್ತೆ ಬೋಸರಾಜ್ ಅವರೆಲ್ಲ ಬಂದು ಭೇಟಿ ಚುನಾವಣೆ ಸಂದರ್ಭದಿಂದ ಇಲಾಖೆ.
ಇಲ್ಲ, ಚುನಾವಣೆ ಇಲ್ಲ, ಅವ್ರು ಬೇರೆ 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 ಕೆಲಸ ಆಯ್ತು. ಪರಿಷತ್ನವರು ಸಮಾವೇಶ ಮಾಡ್ತಾರೆ ಚಿತ್ರದುರ್ಗದಲ್ಲಿ, ಅದಕ್ಕೋಸ್ಕರ ಆ ಟೀಮು ಸಂಬಂಧಪಟ್ಟ ಶಾಸಕರು ಕೂಡ ಅವ್ರಿಗೆ ಸಹಕಾರ ಮಾಡಬೇಕಲ್ಲ ಎಲ್ಲ ಫಂಕ್ಷನ್ ಮಾಡ್ಲಿಕ್ಕೆ.
ಸರ್, ಕೊನೆ ಕ್ವಶನ್ ಕಿರಿಕಿರಿ ಮಾಡ್ಕೊಳ್ಳೋದು.
ಹೇಳಿ.
ಬೆಳಗಾವಿ ವಿಚಾರದಲ್ಲಿ, ಬೆಳಗಾವಿ ಮತ್ತೆ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ Satish Jarkiholi ಅವರ ಪಾತ್ರ ಇದ್ದೇ ಇರುತ್ತೆ. ಬೆಳಗಾವಿಗೆ Satish Jarkiholi ನಾನು ಆಕಾಂಕ್ಷಿ ಅಲ್ಲ ಅಂತ ತಾವೇ ಹೇಳ್ತಾ ಇದ್ದೀರಾ. ಹಾಗಾದ್ರೆ ತಮ್ಮ ಕುಟುಂಬದಿಂದ ಅಭ್ಯರ್ಥಿ ಆಗ್ತಾರಾ?
ಇಲ್ಲ ಇಲ್ಲ, ಯಾರು ನಮ್ಮ ಕುಟುಂಬದ ಯಾರು ಸ್ಪರ್ಧೆ ಮಾಡಲ್ಲ. ನಮ್ದೆಲ್ಲ ಕಾರ್ಯಕರ್ತರು ಇದ್ದಾರೆ, ಬಹಳಷ್ಟು ಜನ ಕಾರ್ಯಕರ್ತರಿಗೆ ಕೊಡ್ತೀವಿ, ಕಾರ್ಯಕರ್ತರು ಸ್ಪರ್ಧೆ ಮಾಡ್ತಾರೆ.
ಚಿಕ್ಕೋಡಿ ಸರ್.
ಚಿಕ್ಕೋಡಿಗೆ 2 ಕಾರ್ಯಕರ್ತರು, ಅಲ್ಲಿಗೂ ಬೇರೆಯವ್ರು ನಮ್ಮ ಪಕ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿದವರು ಇದ್ದಾರೆ, ಅವ್ರಿಗೆ ಪ್ರಾತಿನಿಧ್ಯ ಕೊಡ್ತೀವಿ.